Pavitra Venkataramana ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಯುವಕರ ಆಶಾಕಿರಣ ಆದಂಥ ನಮ್ಮ ಎಂ ಎಸ್ Anand ಅವರು, ಅವ್ರದ್ದು ಹುಟ್ಟುಹಬ್ಬ ಇದೆ ಇವತ್ತು.
ಇಬ್ರಿಗೂ ದೇವರು ಒಳ್ಳೇದು ಮಾಡಲಿ, ಇನ್ನೂ ಅಭಿವೃದ್ಧಿ ಹೊಂದಲಿ.
ಪವಿತ್ರ ವೆಂಕಟರಾಮು ಹೆಚ್ಚಿನ ಕೆಲಸ ಮಾಡಬೇಕು ಅಂತ ನಾನು ಬಯಸ್ತೀನಿ.
ಇಬ್ಬರಿಗೂ ಒಂದೇ ದಿವಸ ಹಬ್ಬ ಆಚರಿಸ್ತಾ ಇರೋದು ಬಹಳ ಸಂತೋಷದ ದಿನ.
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರಿದ ಎಲ್ಲ ನನ್ನ ಪ್ರೀತಿಯ ಅಕ್ಕ ಅಣ್ಣ ತಮ್ಮಂದಿರಿಗೂ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು. Thank you, thank you so much.
So ಶುಭ ಕೋರುವಂಥ ಎಲ್ಲರಿಗೂ ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಶುಭ ಕೋರಿದ ಎಲ್ಲ ನನ್ನ ಪ್ರೀತಿಯ ಅಕ್ಕ ಅಣ್ಣ ತಮ್ಮಂದಿರಿಗೂ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು.
ಓಕೆ ಮೇಡಮ್, ತಾವೀಗಾಗಲೇ ಅಧ್ಯಕ್ಷ ಆಗಿ ಕಾರ್ಯನಿರ್ವಹಿಸಿದ್ದೀರಾ, ತಮ್ಮ ಅವಧಿಯಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳು ಮಾಡ್ತಿದ್ದೀರಾ?
ನಮ್ಮ ಅವಧಿನಲ್ಲಿ ಏನು ಅಭಿವೃದ್ಧಿ ಕಾರ್ಯಕ್ರಮ ಅಂದರೆ ಕಸಮುಕ್ತ ಗ್ರಾಮ. ಮೇ ಫಸ್ಟ್ ಮೇನ್ ಬಂದ್ಬಿಟ್ಟು ಕ್ಲೀನ್ ಕ್ಲೀನ್ನೆಸ್ಗೆ ಇಂಪಾರ್ಟೆನ್ಸ್ ಕೊಡಬೇಕು, ಸ್ವಚ್ಛತೆ ಬಗ್ಗೆನೇ.
ಸ್ವಚ್ಛತೆ ಬಗ್ಗೆ.
ಮತ್ತು ಈ ಬೀದಿ ದೀಪಗಳು ಯೂಶ್ವಲಿ ಅಲ್ಲಿ ಇಲ್ಲಿ ಹೋದಾಗ ಇನ್ ಟೈಮ್ ಹಾಕ್ಸ್ಕೊಡೋದು. ಆಮೇಲೆ ಇನ್ನು ಮೀನ್ ಸಮ್ಮರ್ ಸ್ಟಾರ್ಟ್ ಆಗುತ್ತೆ, ನೀರು ಕೊರತೆ ಇಲ್ದಂಗೆ ನೋಡ್ಕೊಳ್ಳೋದು, ಇದೇ ನಮ್ಮ ಮೇನ್ ಇಂಟೆನ್ಷನ್.
ಪವಿತ್ರ ವೆಂಕಟರಾಮು ಮತ್ತು Anand ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಅಧ್ಯಕ್ಷರಾದಂಥ ಪವಿತ್ರ ವೆಂಕಟರಾಮರವರು, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಆನಂದರವರು ಈ ದಿನ ಒಟ್ಟಿಗೆ ಒಂದೇ ದಿನ, ಈ ದಿನ ಇದು ಸಂತೋಷದ ದಿನ. ಯಾಕೆಂದರೆ ಇಬ್ಬರಿಗೂ ಒಂದು ಗ್ರಾಮ ಪಂಚಾಯತಿಲಿ ನಾನು ನೋಡ್ತಾ ಇರೋದು ಇಬ್ಬರಿಗೂ ಒಂದೇ ದಿವಸ ಈ ಥರ ಇಪ್ಪತ್ತೆಂಟನೇ ಇಪ್ಪತ್ತೆಂಟನೇ ವರ್ಷದ ಹಬ್ಬ ಆಚರಿಸ್ತಾ ಇರೋದು ಸ ಬಹಳ ಸಂತೋಷದ ದಿನ. ಆದ್ದರಿಂದ ದೇವರವ್ರಿಗೆ ಆರೋಗ್ಯ, ಆಯುಷ್ಯ, ಐಶ್ವರ್ಯ, ಭಾಗ್ಯ, ವಿದ್ಯೆ, ಬುದ್ಧಿ ಎಲ್ಲ ಸತ್ ಕೊಟ್ಟು ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
Anand ಹುಟ್ಟುಹಬ್ಬದ ಶುಭಾಶಯಗಳು. pavitra Venkataramana ಹುಟ್ಟುಹಬ್ಬದ ಶುಭಾಶಯಗಳು. ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪವಿತ್ರ ವೆಂಕಟರಾಮು ಹೆಚ್ಚಿನ ಕೆಲಸ ಮಾಡಬೇಕು ಅಂತ ನಾನು ಬಯಸ್ತೀನಿ.
ಮಾಚೋಹಳ್ಳಿ ನೂತನ ಅಧ್ಯಕ್ಷರಾದಂಥ ವೆಂಕಟರಾಮ್ pavitra Venkataramana ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತು ನನ್ನ ಸಹಪಾಠಿ ಸ್ನೇಹಿತನಾದಂಥ ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಮಾ Anand ಎಂ ಎಸ್ ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರ ಭಗವಂತ ಆಯುಷ್, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಚೆನ್ನಾಗಿಡ್ಲಿ ಅಂತ ಕಾಪಾಡ್ತೀನಿ.
ನಮ್ಮ ಮಾಚೋಹಳ್ಳಿ ಪಂಚಾಯಿತಿ ನೂತನ ಅಧ್ಯಕ್ಷರಾದ ಪವಿತ್ರ ವೆಂಕಟರಾಮ ಅವ್ರದ್ದು ಹುಟ್ಟುಹಬ್ಬ, ಹಾಗೆ ನಮ್ಮ ವಾರ್ಡ್ ತ್ರೀ ಗ್ರಾಮ ಪಂಚಾಯತ್ ಸದಸ್ಯರಾದ Anand ನನ್ನ ತಮ್ಮ ಅವ್ರದ್ದು ಹುಟ್ಟುಹಬ್ಬ. ಇಬ್ರಿಗೂ ದೇವರು ಒಳ್ಳೇದು ಮಾಡಲಿ, ಇನ್ನೂ ಅಭಿವೃದ್ಧಿ ಹೊಂದಲಿ, ಜನಸೇವೆ ಮಾಡಲಿ, ನಮ್ಮ ಊರಿಗೆ ಒಳ್ಳೆಯ ಹೆಸರು ತರಲಿ, ಅವರು ಹೆಚ್ಚಿನ ರೀತಿಯಲ್ಲಿ ಬೆಳ್ಕೊಂಡೋಗಲಿ ಅಂತ ಆಶಿಸ್ತೀನಿ.
ಇವತ್ತು ನಮ್ಮ ಪಂಚಾಯತಿಲಿ ಇಬ್ಬರು ಮೆಂಬರ್ಸ್ದು ಬರ್ತಡೇ.
ಅಂದರೆ ಮೆಂಬರ್ಸ್ ಅಂದರೆ ಮುಖ್ಯವಾಗಿ ನಮ್ಮ ಗ್ರಾಮ ಪಂಚಾಯತ್ ಮಾಚೋಹಳ್ಳಿ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾದಂಥ ಪವಿತ್ರ ವೆಂಕಟರಾಮ್ ಅವ್ರದ್ದು ಹುಟ್ಟುಹಬ್ಬ. ಜೊತೆಗೆ ನಮ್ಮ ಯುವಕ ಮಿತ್ರ, ಯುವಕರ ಆಶಾಕಿರಣ ಆದಂಥ ನಮ್ಮ ಎಮ್ ಎಸ್ Anand ಅವರು ಅವ್ರದ್ದು ಹುಟ್ಟುಹಬ್ಬ ಇದೆ ಇವತ್ತು. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಜೊತೆಗೆ ಇಬ್ಬರು ಒಟ್ಟಿಗೆ ಒಂದೇ ದಿನ ಹುಟ್ಟುಹಬ್ಬ ಬಿದ್ದಿರೋದ್ರಿಂದ ನಮ್ಮ ಪಂಚಾಯತ್ ಸದಸ್ಯರಾಗ್ಬೋದು, ಗ್ರಾಮಸ್ಥರಾಗ್ಬೋದು, ಪ್ರತಿಯೊಬ್ಬರು ಸಂತೋಷಕರ ವಿಷಯ ಒಂದು. ಯಾಕಂದರೆ ಇವರು ಒಂದು ಯುವಕರು ಇಬ್ಬರು ಸಹ ಅಧ್ಯಕ್ಷರಾಗಿರ್ಬೋದು, Anand ಆಗಿರ್ಬೋದು, ಮುಂದಿನ ಪೀಳಿಗೆಗೆ ಇವರು ಒಂದು ದಾರಿದೀಪ ಆಗ್ತಾರೆ ಅಂತ ಒಂದು ನಮ್ಮ ಸ ಅಂದರೆ ಎಲ್ಲ ನಮ್ಮ ಆಶಾಭಾವನೆ. ಎಲ್ಲರಿಗೂ ಅವರು ಒಂದು ಒಳ್ಳೆ ರೀತಿ ಇದ್ದಾರೆ, ಒಳ್ಳೆ ಯುವಕರು, ಒಳ್ಳೆ ಹುಡುಗರನ್ನೆಲ್ಲ ಒಂದು ಗುಂಪಾಗಿ ಸೇರಿಸಿ ಒಳ್ಳೆ ರೀತಿ ಒಳ್ಳೆ ನಡೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆಲ್ಲ ಆಶಾಭಾವನೆ ಇದೆ ಇವ್ರ ಮುಖಾಂತರ. ಒಳ್ಳೇದಾಗಲಿ ಅಂತ ನಾನು ದೇವ್ರಿಗೆ ಕೇಳ್ಕೊಂತೀನಿ. ಮುಂದೆ ಇವರಿಗೆ ಒಳ್ಳೆಯ ರೀತಿಯಾದ ಉನ್ನತ ಸ್ಥಾನ ಹುದ್ದೆಗಳು ಸಿಕ್ಕಲಿ ಅಂತ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ.
ಮಾಚೋಹಳ್ಳಿ ಗ್ರಾಮ ಪಂಚಾಯತಿಯ ನೂತನವಾಗಿ ಅಧ್ಯಕ್ಷರಾದಂಥ ಪವಿತ್ರ ವೆಂಕಟರಾಮ್ ಅವರಿಗೆ, ಹಾಗೆ ಮತ್ತು ಮಾಚೋಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಎಮ್ ಎಸ್ Anand ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಪವಿತ್ರ ಅವರು ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದಾರೆ. ಅವರು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಹೆಸರು ತಗೊಳ್ಳಿ ಅಂತ ನಾವು ಆಶಿಸ್ತೀವಿ.
ನೂತನವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವ pavitra Venkataramana ಅವರಿಗೆ ಮತ್ತು ಯುವಕರ ಕಣ್ಮಣಿ ಎಮ್ ಎಸ್ Anand ಅವರಿಗೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ದಿವಸ pavitra Venkataramana ಅವರಿಗೆ ಮತ್ತು Anand ಅವರಿಗೆ ಮಾಚೋಹಳ್ಳಿ ಗ್ರಾಮ ಪಂಚಾಯತಿಗೆ ಒಳ್ಳೆಯ ರೀತಿ ಕೆಲಸ ಮಾಡಲಿ, ಎಲ್ಲ ರೀತಿ ಎಲ್ಲರಿಗೂ ಸ್ಪಂದಿಸಲಿ ಅಂತ ಹೇಳ್ತಾ ಅವರು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಅವ್ರು ಮತ್ತೊಮ್ಮೆ ಅವ್ರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಮ್ ಎಸ್ Anand ಅವರು ಬಿಗ್ ಬಾಸ್, ನಮ್ಮ ಇದರಲ್ಲೇ ಅವನು ಬಿಗ್ ಬಾಸ್ ಅಂತಲೇ ಇಟ್ಕೊಂಡಿರೋದು ನಾವು. ಅವನಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತೀನಿ. ನೂತನವಾಗಿ pavitra Venkataramana ಅವರು ಅಧ್ಯಕ್ಷೆಯಾಗಿದ್ದಾರೆ, ಅವ್ರಿಗೂ ನಾನು ಹುಟ್ಟುಹಬ್ಬದ ಶುಭ ಕೋರ್ತೀನಿ. ಇವರಿಬ್ರಿಗೆ ನಾನು ಕೇಳ್ಕೊಳ್ಳೋದಂದರೆ, ಇನ್ನು ಯುವಕರು ಯುವತಿ ಇವಳು ತುಂಬ ಉತ್ತೇಜನ. ಇವಾಗ ಅಧ್ಯಕ್ಷ ಆಗಿದ್ದೀನಿ ಅನ್ನೋದು ಮನೇಲಿ ಕುತ್ಕೊಳ್ಳೋದಲ್ಲ, ಎಲ್ಲ ಕಡೆನೂ ಏನು ಕಷ್ಟ ಸುಖ, ಎಲ್ಲಿ ಏನೇನು ಕೊರತೆ ಇದೆ ಅದರಲ್ಲಿ ಹೋಗಬೇಕು. ನಮ್ಮ ಎಮ್ ಎಸ್ Anand ಅವರು ತುಂಬ ರೋಡ್ ಮೇಲೇ ಇರೋದು, ಅವರು ಏನು ಮನೇಲಿ ಅಷ್ಟೇ ಕಮ್ಮಿ ಇರೋದು, ಮುಂಚೂಣಿಯಲ್ಲಿ ತುಂಬ ಮುಂದೆ ಇದ್ದಾರೆ. ಆಮೇಲೆ ಸತೀಶ್ ಅವರು ಅಲ್ಲಿ ಹೋಗ್ತಿದ್ದಾರೆ, ಬನ್ನಿ ಸತೀಶ್ ಅವರೇ. ಆಮೇಲೆ ನಮ್ಮ ಹುಡುಗರು ಇದ್ದಾರೆ, ತುಂಬ ಒಳ್ಳೆ ಟೀಮು ನಮ್ಮದು. ಹೀಗೆ ನಾವು ಮುಂದಕ್ಕೂ ಇದೇ ಥರ ಇರ್ತೀವಿ. ನಾವು ನಾವು ಅಂದರೆ ನಾವು ಪ್ರಾಮಾಣಿಕವಾಗಿರ್ತೀವಿ. ನಾವು ಎಲ್ಲರಿಗೂ ಅಷ್ಟೇ, ಯಾರಿಗೇ ಆಗಲಿ ನಾವು ಪ್ರಾಮಾಣಿಕವಾಗೇ ಇರ್ತೀವಿ. ಅದು ಅವ್ರು ಉಳ್ಸ್ಕೊಂಡು ಹೊಂಟೋದ್ರೆ ಅದೇ ನನಗೆ ಖುಷಿ, ನನ್ನ ಸಂತೋಷ. ಅದೊಂದಷ್ಟು ಕೇಳಿ ನಿಮ್ಮೆಲ್ಲರಿಗೂ, ಇಲ್ಲಿ ಸೇರಿರೋ ಎಲ್ಲರಿಗೂ ನಾನು ಧನ್ಯವಾದನೇ ಹೇಳ್ತೀನಿ ಇಷ್ಟು ಮಾತಾಡ್ಕೊಂಡು.